ನಮಸ್ಕಾರ, ಸಾನ್ವಿ ನ್ಯೂಸ್ಗೆ ಸ್ವಾಗತ. ಓದುತ್ತಿರುವವರು ತೇಜು ಪ್ರಕಾಶ್. ಸಮಸ್ಯೆ ಬಗೆಹರಿಸಿ, ಇಲ್ಲದಿದ್ದರೆ ವಿಷ ಕೊಡಿ. ಗ್ರಾಮವನ್ನೇ ತೊರೆಯಲು ಮುಂದಾದ ಗ್ರಾಮಸ್ಥರು. ಕಳೆದ ಇಪ್ಪತ್ತು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡುತ್ತಿರುವ ಜನ. ಮಳೆ ಬಂದರೆ ಮನೆಗಳಿಗೆ ನುಗ್ಗುವ ನೀರು, ರಸ್ತೆಯಲ್ಲಿ ಹರಿಯುವ ಕೊಳಚೆ ನೀರು, ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲ. ನಮ್ಮ ಸಮಸ್ಯೆ ಬಗೆಹರಿಸಿ, ಇಲ್ಲದಿದ್ದರೆ ನಮಗೆ ಒಂದು ತೊಟ್ಟು ವಿಷ ಕೊಟ್ಟು ಬಿಡಿ ಎಂದು ಗ್ರಾಮ ತೊರೆಯಲು ಮುಂದಾದ ಗ್ರಾಮಸ್ಥರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ತವರು ಜಿಲ್ಲೆಯಲ್ಲಿ ಜನರ ಗೋಳು. ನಂಜನಗೂಡು ತಾಲೂಕಿನ ದೇವರಾಯ ಶೆಟ್ಟಿಪುರ ಗ್ರಾಮದ ಹೊಸ ಬಡಾವಣೆಯಲ್ಲಿ ಘಟನೆ. ಮೂಲಭೂತ ಸೌಕರ್ಯಗಳಿಲ್ಲದೆ ಪರಿತಪಿಸುತ್ತಿರುವ ಜನ. ಶಾಸಕ ದರ್ಶನ್ ಧ್ರುವನಾರಾಯಣ್ ಪ್ರತಿನಿಧಿಸುವ ನಂಜನಗೂಡು ವಿಧಾನಸಭಾ ಕ್ಷೇತ್ರ. ಗ್ರಾಮದ ಎಚ್ ಎಂ ಮಹದೇವಪ್ಪ ಎಂಬಾತ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತಹಸೀಲ್ದಾರ್ ಮತ್ತು ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಸಮ್ಮುಖದಲ್ಲಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೆರಡು ಬಾರ್ ಒಂದರಲ್ಲಿ ಬರುವ ಜಮೀನಿನಲ್ಲಿ ಸುಮಾರು ಹತ್ತು ಅಡಿ ಜಾಗವನ್ನು ಸಾರ್ವಜನಿಕರು ತಿರುಗಾಡಲೆಂದು ಎಂಬತ್ತು ಸಾವಿರ ರು ಹಣ ಪಡೆದು ಜಾಗವನ್ನ ಬಿಟ್ಟುಕೊಟ್ಟಿದ್ದಾರೆ. ಆದರೆ ಜಮೀನಿನ ಮಾಲಕ ರಸ್ತೆ ನನಗೆ ಸೇರಿದೆ ಎಂದು ಮತ್ತೆ ಖ್ಯಾತೆ ತೆಗೆದು ಗ್ರಾಮಸ್ಥರಿಗೆ ತಿರುಗಾಡುವ ರಸ್ತೆಯನ್ನು ಬಂದ್ ಮಾಡಿದ್ದಾರೆ. ಇದರಿಂದ ನಿವಾಸಿಗಳು ಓಡಾಡಲು ತುಂಬಾ ತೊಂದರೆಯಾಗಿದೆ. ಅಲ್ಲದೆ ಬೀದಿಯಲ್ಲಿ ಚರಂಡಿಯ ವ್ಯವಸ್ಥೆ ಇಲ್ಲದೆ ಕೊಳಚೆ ನೀರು ಮನೆಯ ಮುಂದೆಯೇ ಹರಿಯುತ್ತಿದ್ದು ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಲ್ಲಿದ್ದಾರೆ. ಮಳೆ ಬಂದಾಗ ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಸುತ್ತಿದೆ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರು ರೊಚ್ಚಿಗೆದ್ದು ಸ್ವಂತ ಖರ್ಚಿನಲ್ಲಿ ಜೆಸಿಬಿನಿಂದ ಚರಂಡಿ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಎರಡು ಮೂರು ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಮನೆಗಳು ಜಲಾವೃತವಾಗಿವೆ. ಇದೇ ರೀತಿ ಮುಂದುವರಿದರೆ ನಾವು ಗ್ರಾಮವನ್ನೇ ತೊರೆಯುತ್ತೇವೆ. ನಮ್ಮ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಿ, ಇಲ್ಲದಿದ್ದರೆ ಕುಟುಂಬ ಸಮೇತ ತಾಲೂಕು ಕಚೇರಿಯಲ್ಲಿ ಉಗ್ರ ಹೋರಾಟವನ್ನು ನಡೆಸಲಾಗುತ್ತಿದೆ. ಅಲ್ಲೇ ತನಕ ನಮಗೆ ಒಂದು ತೊಟ್ಟು ವಿಷ ಕೊಟ್ಟು ಬಿಡಿ ಎಂದು ಗ್ರಾಮಸ್ಥರು ಅಳಲು ತೋಡಿಕೊಂಡಿದ್ದಾರೆ.
ಹಂಗೂ ಪೇಪರ್ ಮಾಡಿಕೊಟ್ಟಿವಿ, ಇನ್ನೂ ಜಾಗ ಬಿಟ್ಟಿಲ್ಲ. ಡ್ರೈನ್ ತೆಗಿಸ್ಕೋಗಿವಿ, ಅಲ್ಲ ಎಡಂತ್ರ ನಿಂತದ ಅಲ್ಲಿ.
ನಮ್ಮ ಕೈನಿಂದ ಎಲ್ಲ ದುಡ್ಡು ಹಾಕಿವಿ ಸರ್, ಕೂಲಿ ಮಾಡಿ
ನಮ್ಮ ಕೈನಿಂದ ಎಲ್ಲ ದುಡ್ಡು ಹಾಕಿವಿ. ಹಿಂಗಾದ್ರೆ ಹೆಂಗೆ ಸಾ? ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭೀ ನ್ಯಾಯ ಇಲ್ವಲ್ಲ, ನ್ಯಾಯ ದೊರಕ್ತಾ ಇಲ್ವಲ್ಲ, ಹೆಂಗೆ ಸಾ ಇದು?
ನಿಮ್ಮ ಹೆಸರು?
ಸತೀಶ ಅಂತ.
ಸರ್, ಈಗ ನಾವು ಈಗ ನೀರು ತುಂಬ್ಕೊಂಡಿದ್ದಾಗ ನಾವು ಪಂಚಾಯತ್ರನ್ನೆಲ್ಲ ಕೇಳಿದ್ವು. ಅವ್ರು ಈಗ ಯಾವ್ದಕ್ಕೂ ನಾವು ಗ್ರಾಮ ಪಂಚಾಯತ್ ಸೇರಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವೇನು ಮಾಡಿದ್ವಿ, ಈಗ ನಾವು ಕೂಲಿ ಕಂಬಳ ಮಾಡಿ ಎಲ್ಲ ಮಾಡಿ ಈಗ ನಾವು ಡ್ರೈನೇಜ್ ತೆಗೆದು ಬಿಟ್ನು. ಈಗ ನಾವೆಲ್ಲ ಮಾಡಿದ್ಮೇಲೆ ಈಗ ಈ ಸಾಧಕರು ಇವರೆಲ್ಲ ಗೆಸ್ವಲ್ ನಾವು ಇವ್ರಿಗೆ ನಮ್ಗೆ ಏನು ಅಧಿಕಾರ ಕೊಟ್ಟಿರೋರು, ಇವ್ರಿಗೆ ಯಾತಕ್ಕೆ ಮತ ಹಾಕ್ಬೇಕು ನಾವು? ಅವ್ರಿಗೆ ನಮ್ಮ ಎಕಡೆ ತನಕ ನಾವು ಮಾಡ್ಕೋಬೇಕು, ಇವ್ರಿಗೆ ಮತ ಹಾಕದ ಬಂದು ಕೆಲಸ ಮಾಡಿಸ್ಬೇಕು. ಇವ್ರು ಮತ ಹಾಕಿದ್ಮೇಲೆ ನಾವೇ ತಕ್ಷಣ ಮತ.